ಹಾಡು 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 ಹಳೆಯದಾದರೇನು, ಭಾವ ನವನವೀನ.
ಅದ್ಭುತವಾದಂಥ ಸ್ಟುಡಿಯೋ. ಸಾಮಾನ್ಯವಾಗಿ ನಮ್ಮಲ್ಲಿ ಮನೆ ಮನೆಗಳಲ್ಲೂ ಕೂಡ ಹಾಡುಗಾರರಾಗಬೇಕು ಅನ್ನುವಂಥ ಆಸಕ್ತಿ ಇರುವವರೆಲ್ಲ ಇರ್ತಾರೆ. ಅವರಿಗೆಲ್ಲ ಈ ರೀತಿಯ ಸ್ಟುಡಿಯೋಗಳು ಸಿಕ್ಕಿರಲ್ಲ. ಸೊ ಉಡುಪಿಯಲ್ಲಿ ಯಾರೇ ಒಬ್ಬ ಪ್ರತಿಭಾನ್ವಿತ ಹಾಡುಗಾರರಿದ್ದರೆ ಇಲ್ಲಿಗೆ ಬರ್ಬೋದು, ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್ಗೆ.
ಬಾತ್ರೂಮ್ ಸಿಂಗರ್ಸ್ ಅಂತ ಎಲ್ಲ ಕಡೆ ಇರ್ತಾರೆ. ಅವರನ್ನು ವೇದಿಕೆ ಮೇಲೆ ಹಾಡಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದು ಬಹುಶಃ ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್.
ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ, ಬರಿದೇ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕಡಿಯಾಳಿಯಲ್ಲಿರುವಂತಹ ಓಕುಡೆ ಟವರ್ಸ್ನಲ್ಲಿರುವಂತಹ ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್ಬಲ್ಲಿದ್ದೇನೆ. ಸೊ ಇದು ಒಂದು ಹಾಡುಗಾರರಿಗೆ ಅಥವಾ ಹಾಡಿನ ಒಂದು ಹವ್ಯಾಸ ಇರುವವರಿಗೆ, ಸೊ ಪ್ರೊಫೆಷನಲ್ ಆಗಿ ಒಂದು ಸ್ಟುಡಿಯೋದಲ್ಲಿ ಹಾಡಬೇಕು ಅಂತ ಆಸೆ ಇರುವವರಿಗೆ ಒಂದು ಕನಸನ್ನು ನೆರವೇರಿಸುವಂತಹ ಒಂದಿದು. ಸೊ ವಾರ್ಷಿಕವಾಗಿ ನಾವು ಒಂದು ಸಣ್ಣ ಒಂದು ಮೆಂಬರ್ಶಿಪ್ ಅನ್ನು ಮಾಡಿಕೊಂಡು, ಸೊ ಇಲ್ಲಿ ನಾವು ಮೆಂಬರ್ಗಳಾಗಿ ಈ ಸ್ಟುಡಿಯೋ ಬಳಸಬಹುದಾದಂತಹ ಒಂದು ವ್ಯವಸ್ಥೆ. ಇದರ ಮಾಲಕರಾದ ಪ್ರಕಾಶ್ ಕಾಮತ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ತೆ. ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್ ಅಂತ ಶುರು ಮಾಡಿ 21 ಜನವರಿಗೆ 2 ವರ್ಷಗಳ ಆಗ್ತದೆ. ಸ್ಟುಡಿಯೋವನ್ನು ನಾವು ಮಾಡಿ ಸಾಧಾರಣ 9 ಮಂತ್ಸ್ ಆಯ್ತು, 9 ತಿಂಗಳ ಆಗ್ತಾ ಬಂತು.
9 ತಿಂಗಳು. ಈಗ ನಿಮ್ಮ ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್ಗೆ 2 ವರ್ಷ, ಆದರೆ ಈ ಸ್ಟುಡಿಯೋ ಮಾಡಿ 9 ತಿಂಗಳಾಯ್ತಷ್ಟೇ.
2 ವರ್ಷ ಸ್ಟುಡಿಯೋ ಮಾಡಿ 9 ತಿಂಗಳಾಗಿದೆ.
ಹಾ ಹಾ
ಯಾಕಂದರೆ ನಾವು ಅಲ್ಲಿ ಇಲ್ಲಿ ಗೀತಾಂಜಲಿ ಹಾಲ್ ಮತ್ತು MGM college ಅಂತ ಒಂದೊಂದು ಸಭಾಂಗಣವನ್ನು ತಗೊಂಡು ಮಾಡ್ತಾ ಇದ್ದೆವು. ಆಗ ನಮ್ಗೆ ಇದನ್ನೆಲ್ಲ ನಮ್ಮ ಪರಿಕರಗಳನ್ನು ತಗೊಂಡು ಹೋಗಿ ಹಾಡಿಸೋದಂದ್ರೆ ತುಂಬ ಕಷ್ಟ ಆಗ್ತಿತ್ತು.
ಹಾ
ಮೆಂಬರ್ಸ್ಗಳ ಒಂದು ಅವರಿಗೆ ಮತ್ತೆ ತಿಂಗಳಲ್ಲಿ ಒಂದು ಸರ್ತಿ ಮಾತ್ರ ಹಾಡಿಸುವ ಅವಕಾಶ ಇತ್ತು.
ಹಾ
ನಾವು ಹಾಗೆ ಯೋಚನೆ ಮಾಡ್ತಾ ಮಾಡ್ತಾ ನಮ್ಗೆ ಇದೊಂದು ಸಕಲ ಒಂದು ಒಳ್ಳೆ ನಮಗೆ ಇರುವಂಥ ಜಾಗ, ಸೌಕರ್ಯ ಇರುವಂಥ ಜಾಗ ಒಂದು ಸಿಕ್ತು. ಅದನ್ನು ಹುಡುಕ್ತಾ ಇದ್ದೆವು, ಸಿಕ್ತು.
ಹಾ ಸಿಕ್ತು.
ಅದು ನಮ್ಮ ಎಲ್ಲ ಪರಿಕರಗಳನ್ನೆಲ್ಲ ಇಲ್ಲಿಟ್ಟು ನಾವು ಅವ್ರಿಗೆ ತರಬೇತಿಯನ್ನು ಸಹ ಕೊಟ್ಟು, ನಮ್ಮದೊಂದು ಕನಸಿತ್ತು.
ಹಾ ಹಾ ಹಾ
ಯಾಕಂದರೆ ಕರಾವಳಿಯಿಂದ ಯಾರನ್ನಾದರೂ ಒಂದು ಸ್ಟಾರ್ ಮಾಡಿ ನಾವು ಮೇಲೆ ಕಳಿಸ್ಬೇಕಂತ.
ಹಾ ಹಾ ಹಾ
ಹಾಗೆ ನಮಗೆ ಸಹಾಯ ಮಾಡಲಿಕ್ಕೆ ನಮ್ಮ ಸಂತೋಷ್ ಕಡ್ಲೆ ಆವಾಗ ನಮ್ಮ 1.5 ವರ್ಷದ ಕೆಳಗೆ ನಮ್ಗೆ ಸಿಕ್ಕಿದ್ರು. ಇವರು ಕೂಡ ಇದರ ರೂವಾರಿಯಾಗಿ ಇವತ್ತಿನ ದಿವಸ 100% ಇದು ಇದರಲ್ಲಿ ಯಾವುದೇ ಸ್ಟಾಫ್ಗಳೆಲ್ಲ ಯಾರೂ ಇಲ್ಲ ನಮ್ಮ ಕೋಸ್ಟಲ್ ಸ್ಟಾರ್ ಸ್ಟುಡಿಯೋದಲ್ಲಿ. ಎಲ್ಲರೂ ಬೇರೆ ಬೇರೆ ಪ್ರೊಫೆಷನಲ್ಲಿ ಇರುವವರು, ಸ್ವಇಚ್ಛೆಯಿಂದ ಅವರಾಗೇ ಬರ್ತಾರೆ, ಹಾಡ್ತಾರೆ.
ಸ್ವಇಚ್ಛೆಯಿಂದ. ಹಾ ಹಾ
ಅವರಿಗೊಂದು ಲಿಮಿಟೆಡ್ ಮೆಂಬರ್ಶಿಪ್ಪನ್ನು ಇಟ್ಟಿದ್ದೇವೆ. ಈಗ ನಮ್ಮ ಹತ್ರ 45 ಮೆಂಬರ್ಸ್ಗಳಿದ್ದಾರೆ.
45 ಮೆಂಬರ್ಸ್. ಸರ್, ಈಗ ಆ ಮೆಂಬರ್ಶಿಪ್ ಬಗ್ಗೆ ಮಾತಾಡೋದಾದ್ರೆ ಎಷ್ಟು ರೂಪಾಯಿ ಫೀಸ್ ಕೊಟ್ಟು ಅಥವಾ ಹೇಗೆ ಅದು ಹೇಳಿ?
ಅಂದರೆ ಮಿನಿಮಮ್ ಅಂದರೆ 500 ರುಪೀಸ್ ಪರ್ ಮಂತ್ ಅಷ್ಟೇ ನಾವು ಇಟ್ಟಿದ್ದೇವೆ.
ಹಾ ಹಾ ಹಾ
ಅಂದರೆ ಕೆಲವರಿಗೆ ಆ್ಯನ್ಯುವಲ್ ಸಬ್ಸ್ಕ್ರಿಪ್ಷನ್ ಅಂತವೇ ಇಟ್ಟಿದ್ದೇವೆ. ಅದನ್ನು ಒಮ್ಮೆಗೆ ಕಟ್ಟುದು ಬೇಡ ಅಂತ ಹೇಳಿ 2 ಸರ್ತಿ 2 ಕಂತುಗಳಲ್ಲಿ ನೀವು ಮಾಡ್ಬೋದು ಅಂತ ಹೇಳಿ ಕೊಟ್ಟಿದ್ದೇವೆ.
ಹಾ
ಯಾಕಂದರೆ ಆ ಮಿನಿಮಮ್ ಸಬ್ಸ್ಕ್ರಿಪ್ಷನ್ ಇಟ್ಟದ್ದು ಯಾಕೆ ಅಂತಂದರೆ ಇದರ ಮೇಂಟೆನೆನ್ಸಿಗೆ ಸರ್.
ಹಾ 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 ಮೇಂಟೆನೆನ್ಸ್ನ ಖರ್ಚಿಗೋಸ್ಕರ ಮಾತ್ರ.
ಅಷ್ಟು ಬಿಟ್ಟರೆ ಇದರಿಂದ ಬಿಸ್ನೆಸ್ ಏನು ನಾವು ಮಾಡ್ತಾ ಇಲ್ಲ.
ಇದರಿಂದಾಗಿ ಬಿಸ್ನೆಸ್ ಮಾಡೋ ವ್ಯವಹಾರ ಅಲ್ಲ. ಯಾರಿಗೆ ಹಾಡುವ ಇಂಟ್ರೆಸ್ಟ್ ಇದೆ ಅವರಿಗೆ ಒಂದು ಸೌಲಭ್ಯವಂತ ಒದಗಿಸ್ಕೊಡ್ಬೇಕಂತ ಉದ್ದೇಶದಿಂದ ಮಾತ್ರ ಇದನ್ನು ಮಾಡೋದು. ಸೊ ಅದಕ್ಕೋಸ್ಕರ ನಾವು ಮಿನಿಮಮ್ ಸಬ್ಸ್ಕ್ರಿಪ್ಷನ್ ಇಟ್ಟಿದ್ದೇವೆ. ಸೊ ಅವರಿಗೆ ಒಂದು ಅನುಕೂಲ ಆಗಲಿ ಅಂತ ಹೇಳಿ.
ಆಹಾ. ಅದ್ಭುತವಾದಂಥ ಸ್ಟುಡಿಯೋ. ಸಾಮಾನ್ಯವಾಗಿ ನಮ್ಮಲ್ಲಿ ಮನೆ ಮನೆಗಳಲ್ಲೂ ಕೂಡ ಹಾಡುಗಾರರಾಗಬೇಕು ಅನ್ನುವಂಥ ಆಸಕ್ತಿ ಇರುವವರೆಲ್ಲ ಇರ್ತಾರೆ. ಅವರಿಗೆಲ್ಲ ಈ ರೀತಿಯ ಸ್ಟುಡಿಯೋಗಳು ಸಿಕ್ಕಿರಲ್ಲ. ಸೊ ಉಡುಪಿಯಲ್ಲಿ ಯಾರೇ ಒಬ್ಬ ಪ್ರತಿಭಾನ್ವಿತ ಹಾಡುಗಾರರಿದ್ದರೆ ಇಲ್ಲಿಗೆ ಬರ್ಬೋದು, ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್ಗೆ. ತಿಂಗಳಿಗೆ 500 ರೂಪಾಯಿ ಲೆಕ್ಕದಲ್ಲಿ, ಅದು ಕೂಡ ಈ ಒಂದು ಸ್ಟುಡಿಯೋದ ಒಂದು ಮೇಂಟೆನೆನ್ಸ್ಗೋಸ್ಕರ ಮಾತ್ರ ತಗೊಳ್ಳುವಂಥದ್ದು. ಸರಿ, ಈ ಒಂದು ಮ್ಯೂಸಿಕ್ ಅದ ನಾವೀಗ ಮೆಂಬರ್ ಆದರೆ, ಸೊ ಈ ಒಂದು ಸ್ಟುಡಿಯೋವನ್ನು ನಾವು ಅಥವಾ ಆ ಮೆಂಬರ್ ಹೇಗೆ ಉಪಯೋಗಿಸ್ಕೋಬಹುದು ಅದನ್ನು?
ಅಂದರೆ ನಾವು ಈಗ ಪ್ರತಿ ವಾರದಲ್ಲಿ ಶನಿವಾರ ಮತ್ತು ಆದಿತ್ಯವಾರ ಅಂತ ಹೇಳಿ ಮೆಂಬರ್ಶಿಪ್ಪನ್ನು ನಾವು ಡಿವೈಡ್ ಮಾಡಿದ್ದೇವೆ. 23 23 ಜನರನ್ನು ನಾವು ಒಂದು ಬ್ಯಾಚ್ ಮಾಡಿ ಅವರಿಗೆ ಹಾಡಿಸ್ತಾ ಇದ್ದೇವೆ. ಒಂದು ಸೋಲೋ ಹಾಗೂ ಒಂದು ಡುಯೆಟನ್ನು ಹಾಡಿಸಿ ಹಾಡಿಸ್ತೇವೆ ಅವರಿಗೆ ಪ್ರತಿ ವಾರದಲ್ಲಿ. ಹಾಗಾಗಿ ಯಾಕಂದರೆ ಅವರಿಗೆ ಕಲೀಲಿಕ್ಕೆ ಇಲ್ಲಿ ತುಂಬ ಸಿಗ್ತದೆ. ಅಂದರೆ ಒಂದೇ ಹಾಡನ್ನು ಹಾಡಿ ಅವರು ಹೋಗಲಿಕ್ಕಿಲ್ಲ, ಅವರಿಗೆ ಎರಡು ಹಾಡನ್ನು ಹಾಡಿಸೇ ಹಾಡಿಸ್ತೇವೆ. ಮತ್ತು ಅವರಿಗೆ ಸ್ಪೆಷಲ್ ಅನುಭವ ಆಗಲಿ ಅಂತ ನಾವು ಎರಡೆರಡು ಮಾನಿಟರ್ಗಳನ್ನೆಲ್ಲ ಇಟ್ಟು ಅವರಿಗೆ ಹಾಡುವಾಗ ಕೆರಿಯೋಕೆಗೆ ಏನೆಲ್ಲ ಬೇಕು ಅದನ್ನೆಲ್ಲ ನಾವು ಮಾಡಿಟ್ಟಿದ್ದೇವೆ ಸಂಬಂಧಪಟ್ಟ ಹಾಗೆ. ಯಾಕಂದರೆ ಅವರಿಗೆ ಒಂದು ಸ್ಟೇಜ್ ಫಿಯರ್ ಅನ್ನೋದನ್ನು ಹೋಗಬೇಕು ನಮ್ಮ ಪ್ರಕಾರ. ಯಾವುದೇ ಗಾಯಕರಿರಲಿ ಮೊದಲು ಅವರಿಗಾಗುವ ಅದು ಒಂದು. ಹಾಗಾಗಿ ಒಂದು ಸ್ಟೇಜ್ ಥರವೇ ನಾವು ಸೆಟಪ್ ಮಾಡಿ ಒಂದು 50 ಜನ ಕೂತ್ಕೊಳ್ಳುವ ಹಾಗೆ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ಎಲ್ಲರೂ ಫ್ಯಾಮಿಲಿ ಸಮೇತರಾಗಿ ಬಂದು ಕೂತ್ಕೊಳ್ತಾರೆ. ಹಾಗೆ ಒಂದು ಅಂದರೆ ಇದೊಂದು ಕುಟುಂಬ ಆಗಿದೆ ಕೋಸ್ಟಲ್ ಸ್ಟಾರ್ ಅನ್ನೋದೊಂದು 45 ಜನರದ್ದು.
ಒಟ್ಟಿನಲ್ಲಿ ಇದೊಂದು ಏನಂದ್ರೆ ಯಾರಿಗೊಂದು ಆಸಕ್ತಿ ಇದೆ, ತೀರಾ ಪ್ರೊಫೆಷನಲ್ ಆಗಿ.
ಖಂಡಿತ.
ಸೊ ಇಲ್ಲಿ ಶಾಂತಾರಾಮ್ ಶೆಟ್ರು ಇದ್ದಾರೆ. ಅದು ಐಲೇಸದ ಮೂಲಕ ಅದು ಹಾಡಿಗೆ ಸಾಹಿತಿಯವರು, ಜೊತೆಗೆ ಹಾಡಿನ ಒಂದು ವಿಷಯದಲ್ಲಿ ತುಂಬಾ ಒಂದು ವಿಶೇಷ ಪರಿಣತಿ ಹೊಂದಿದವರು. ಸರ್, ಅವ್ರ ಹತ್ರನೂ ಒಂದಷ್ಟು ಮಾತಾಡಬೇಕು. ಐಲೇಸದ ಮೂಲಕ ಒಂದು 100 ಹಾಡುಗಳನ್ನು ರಚಿಸಬೇಕು ಅಂತ ಪಣತೊಟ್ಟು ಮುಂದೆ ಹೋಗ್ತಾ ಇರುವವರು, ಅವರ ದೃಷ್ಟಿಯಿಂದ ಈ ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್, ಈ ಸ್ಟುಡಿಯೋ ಸೊ ಉಡುಪಿಯ ಜನರಿಗೆ ಯಾವ ರೀತಿಯಾದಂತಹ ಒಂದು ಅನುಕೂಲತೆಯನ್ನು ಒದಗಿಸುತ್ತೆ, ಈ ರೀತಿದ್ದ ಸ್ಟುಡಿಯೋ ಯಾಕೆ ಬೇಕು ಮತ್ತೆ ಜನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಅವ್ರ ಹತ್ರನೇ ಕೇಳೋಣ.
ಮೊದಲನೇದಾಗಿ ಕೋಸ್ಟಲ್ ಸ್ಟಾರ್ ಅವರಿಗೆ ಅಭಿನಂದನೆಗಳನ್ನು ಹೇಳಬೇಕು. ಯಾಕೆಂದರೆ ಹಾಡೋದು ಬಾತ್ರೂಮ್ ಸಿಂಗರ್ಸ್ ಅಂತ ಎಲ್ಲ ಕಡೆ ಇರ್ತಾರೆ ಅಲ್ವಾ? ಆ ಬಾತ್ರೂಮಿಂದ ಹೊರಗಡೆ ಕರ್ಕೊಂಬಂದು ಅವರನ್ನು ವೇದಿಕೆ ಮೇಲೆ ಹಾಡಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದು ಬಹುಶಃ ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್ ಅದರ ಉದ್ದೇಶ. ಮತ್ತು ನಾನು ನೋಡಿದ ಪ್ರಕಾರ ಇಲ್ಲಿ ವಾತಾವರಣ ಇದು ಎಷ್ಟು ಸಫಿಸ್ಟಿಕೇಟ್ ಆಗಿದೆ ಅನ್ನೋದು.
ನಿಮ್ಮ ಧ್ವನಿ ಬೇರೆಯವರು ಕೇಳೋದಕ್ಕಿಂತ ನೀವು ಮೊದಲು ಕೇಳಿ ಅನುಭವಿಸುವ ಸುಖ ಇದೆಯಲ್ಲ, ಅದು ಎಲ್ಲ ಕಡೆ ನಿಮಗೆ ಸಿಗಲ್ಲ. ಬೇರೆಯವರು ಕೇಳುವ ಹಾಗೆ ತುಂಬ ಕಡೆ ವ್ಯವಸ್ಥೆಗಳಿರ್ತವೆ. ನಿಮ್ಮ ಧ್ವನಿಯನ್ನು ನೀವೇ ಕೇಳಬೇಕು. ಯಾಕೆಂದರೆ ನಿಮ್ಮ ತಪ್ಪುಗಳು ನಿಮಗೆ ಗೊತ್ತಾಗೋದು ನೀವು ನಿಮ್ಮನ್ನು ಕೇಳಿದಾಗ ಅಲ್ವಾ? ನಾವು ನಮ್ಮನ್ನು ಕೇಳಿದರೆ ನಮ್ಮ ತಪ್ಪುಗಳು ಗೊತ್ತಾಗುತ್ತೆ. ಇದು ಆ ಸಿಸ್ಟಮ್.
ಇಲ್ಲಿ ಇವತ್ತು ಪ್ರಾಕ್ಟೀಸಿಗೆ ಬಂದವರಲ್ಲಿ ಈಗ ಸತೀಶ್ ಚಂದ್ರ ಸರ್ ಇದ್ದಾರೆ, ಮತ್ತು ವಿಸ್ಮಿತಾ ಮೇಡಮ್ ಅವರಿದ್ದಾರೆ.
ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್ ನಿಜವಾಗಿಯೂ ಒಂದು ಉಡುಪಿಗೆ ಮಹೋನ್ನತ ಕೊಡುಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಂಥ ಒಂದು ಸುಸಜ್ಜಿತ ಸ್ಟುಡಿಯೋ ನಮ್ಮ ಉಡುಪಿ, ಮಂಗಳೂರು ಪರಿಸರದಲ್ಲಿಯೇ ಇಲ್ಲ. ಈ ಒಂದು ಪರಿಸರ ಸ್ಟುಡಿಯೋದಲ್ಲಿ ನಮಗೊಂದು ಹಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ನಿಜವಾಗಿಯೂ ನಮ್ಮದೊಂದೇನು ಪೂರ್ವಜನ್ಮದ ಪುಣ್ಯ ಅಂತ ಹೇಳಬೇಕು. ಯಾಕಂದರೆ ಈ ಒಂದು ಅದ್ಭುತ ಅನುಭವ ನಮಗೆ ಎಲ್ಲೂ ಸಿಗಲಿಕ್ಕಿಲ್ಲ. ಇಲ್ಲಿ ನಮಗೆ ಬರೀ ಹಾಡಲಿಕ್ಕೆ ಮಾತ್ರ ಅಲ್ಲ, ನಮಗೆ ನಮ್ಮ ಹಾಡನ್ನು ತಿದ್ದಲಿಕ್ಕೆ ನಮ್ಮ ಮೆಂಟರ್ಸ್ ಸಂತೋಷ್ ಇರ್ಬೋದು, ನಮ್ಮ ಪ್ರಕಾಶ್ ಅವರು ಇರ್ಬೋದು, ಮತ್ತು ಹಾಗೆ ನಮ್ಮ ವೆಂಕಟೇಶ್, ಇವರೆಲ್ಲ ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮನ್ನು ಗ್ರೋ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ನಾನು ನಮ್ಮ ಉಡುಪಿಯ ಜನರಿಗೆ ಸ್ಪೆಷಲಿ ಹೇಳೋದಂದರೆ, ನಿಮ್ಮಲ್ಲಿ ಟ್ಯಾಲೆಂಟ್ ಇದ್ದರೆ ನೀವು ಡೆಫಿನೆಟ್ ಆಗಿ ಈ ಸ್ಟುಡಿಯೋಗೆ ಬನ್ನಿ, ಇಲ್ಲಿ ಮೆಂಬರ್ ಆಗಿ. ನಿಮ್ಮನ್ನು ಪ್ರೋತ್ಸಾಹ ಮಾಡಲಿಕ್ಕೆ, ನಮ್ಮನ್ನು ಗ್ರೋ ಮಾಡಲಿಕ್ಕೆ ಇಲ್ಲಿ ಬೇಕಾದ ಎಲ್ಲ ವ್ಯವಸ್ಥೆ ಇದೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಇಲ್ಲಿ ಕೋಸ್ಟಲ್ ಸ್ಟಾರ್ಗೆ ನಾನೊಂದು 6 ಮಂತ್ಸಿಂದ ಬರ್ತಾ ಇದ್ದೇನೆ. ಬಟ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಇಲ್ಲಿ ಅದ್ಭುತ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಇಲ್ಲಿ ಬರುವಾಗ ಹೇಗಿದ್ದೆ, ಅಲ್ಪ ಸ್ವಲ್ಪ ನಾಲೆಜ್ ಹಿಡ್ಕೊಂಡು ಬಂದಿದ್ದೆ. ಬಟ್ ಈಗ ಬಂದ ಮೇಲೆ ಇಲ್ಲಿಯ ಮೆಂಬರ್ಸ್ ಆಗಲಿ ಅಥವಾ ನಮ್ಮನ್ನು ಇಲ್ಲಿ ಕಳಿಸುವ, ಅಂದರೆ ಸ್ಟೇಜಿಗೆ, ಫೇಸ್ಬುಕ್ ಲೈವಿಗೆ ಕಳಿಸುವ ರೀತಿ ಆಗಲಿ, ಅದು ಒಂಥರ, ಅದು ನನಗೆ ವರ್ಣಿಸಲಿಕ್ಕೆ ಆಗೋದಿಲ್ಲ. ಒಂದು ದೊಡ್ಡ ಸಿಂಗರ್ ಆಗಬೇಕಂತಲ್ಲ, ಬಟ್ ನನ್ನ ಒಂದು ನನ್ನ ಆತ್ಮಸಾಕ್ಷಿಗೆ ಒಂದು ಸಂತೋಷಕ್ಕೆ, ನನ್ನ ಸಂತೋಷಕ್ಕೆ ನಾನು ಹಾಡ್ತಾ ಇದ್ದೇನೆ, and I am happy with that.
ಹಾಡು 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 ಹಳೆಯದಾದರೇನು, ಭಾವನವನವೀನ. ಹಾಡು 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 ಹಳೆಯದಾದರೇನು, ಭಾವನವನವೀನ. ಎದೆಯ ಭಾವ ಹೊಮ್ಮುವುದಕ್ಕೆ ಭಾಷೆ ಹೊರಟು ಯಾನ. ಹಾಡು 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 ಹಳೆಯದಾದರೇನು, ಭಾವ ನವನವೀನ.
तुमको देखा तो ये ख्याल आया, जिंदगी धूप तुम घना साया, तुमको देखा।
तो ये ख्याल आया, जिंदगी धूप तुम घना साया, तुमको देखा तो ये ख्याल आया।
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಸಿಂಧೂರ ಬಿಂದು ನಗಲಮ್ಮ ಎಂದು, ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ನೀನಿಲ್ಲವಾದರೆ ಈ ಪ್ರಾಣ ನಿಲ್ಲದೆ, ನೀನಿಲ್ಲವಾದರೆ ಈ ಪ್ರಾಣ ನಿಲ್ಲದೆ, ಬೆಳದಿಂಗಳಾಗಿ ಬಾ ತಂಗಾಳಿಯಾಗಿ ನಾನು ಆನಂದವ ನೀಡುವೆ, ಒಂದಾಗುವೆ. ಬೆಳದಿಂಗಳಾಗಿ ಬಾ.